Kumaraswamy ಅವರು ಏಕವಚನದಲ್ಲೇ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಯಾರು
ಕುಮಾರಸ್ವಾಮಿ ಅವರ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು
ಇಲ್ಲಿ ಮಾತಾಡಲಿ ಬನ್ನಿ, ಅದಕ್ಕೇನಂತ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಇವತ್ತಿಂದಲ್ಲ, ಭಾಳ ದಿನಗಳಿಂದ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ. ಇದು ಕುಮಾರಣ್ಣ ಅವ್ರ ಬಗ್ಗೆ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಈಗ ಮೊನ್ನೆ ಮಂಡ್ಯ ಜಿಲ್ಲೆಯ ಜನತೆ ಬಗ್ಗೆ ಒಂದು ಹೇಳಿಕೆ ಕೊಡ್ತಾರೆ. ಬಹುಶಃ ಅವರ ಪಕ್ಷದ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಂತು ಛತ್ರಿಗಳು ಅಂತ ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ನ ಒಬ್ಬ ಶಾಸಕ 7ರಲ್ಲಿ 6 ಜನ ಗೆಲ್ಸಿದ್ದಾರೆ. ಪಾಪ ಪುಣ್ಯಾತ್ಮರು, ಮಂಡ್ಯ ಜಿಲ್ಲೆ ಜನತೆ ಪುಣ್ಯಾತ್ಮರು. ಈ ಕಾಂಗ್ರೆಸ್ಗೆ ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ನಮ್ಗೆ ಅಧಿಕಾರ ಕೊಡಿ ಅಂತ ಅಂಗ್ಲಾಚ್ ಬೇಡ್ಕೊಂಡಂತ ಈ ರಾಜ್ಯದ ಉಪಮುಖ್ಯಮಂತ್ರಿಗೆ 6 ಜನ ಶಾಸಕರನ್ನ ಕೊಟ್ರಲ್ಲ ಮಂಡ್ಯ ಜಿಲ್ಲೆ ಜನತೆ. ಅದರಲ್ಲಿ ಒಬ್ಬ ಮಹಾನ್ ಭಾವ ಹೇಳಿದ್ದಾರೆ, ಛತ್ರಿ ಅಂದರೆ ಅತ್ಯಂತ ಪ್ರಬುದ್ಧರು, ಬುದ್ಧಿವಂತರು, ಸಮಯ ಬಂದಾಗ ಒಳ್ಳೆ ತೀರ್ಮಾನ ತಗೊಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ಅಂತ ಛತ್ರಿಗೆ ಆ ಪದಕ್ಕೆ ಒಂದು ಅರ್ಥ ಇದು ಅಂತ ಹೇಳಿದ್ದಾರೆ.
ವ್ಯಾಖ್ಯಾನ ಮಾಡ್ತಾರೆ.
ಇನ್ನು ಮಿಕ್ಕಿದ್ದ 5 ಛತ್ರಿಗಳಿದಾರಲ್ಲ MLAಗಳು, ಇನ್ನು 5 ಛತ್ರಿಗಳು ಅಲ್ಲ. ಯಾಕೆಂದ್ರೆ ಛತ್ರಿ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಪ್ರಬುದ್ಧರು ಬುದ್ಧಿವಂತರಲ್ವ ಛತ್ರಿ ಅಂದರೆ, ನಮ್ಗೆ ತಿಳಿಸ್ತಾ ಇದಾರಲ್ಲ. ಇನ್ನು 5 ಛತ್ರಿಗಳು ಏನು ಮಾತಾಡ್ತಾರೆ ಅದು ನೋಡ್ಕೊಂಡು ಮುಂದೆ ಇನ್ನೊಂದ್ಸಲಿ ರಿಯಾಕ್ಟ್ ಮಾಡೋಣ.
ಇನ್ನು ಕೊನೆಯದಾಗಿ ಜಮೀನು ವಿಚಾರವಾಗಿ ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ. ಸೊ ಯಾವ ರೀತಿ ಅದನ್ನು ಪ್ರೋಸೆಸ್?
ಈಗ ಜಮೀನು ವಿಚಾರವಾಗಿ ಅಣ್ಣ ನಾನೊಂದು ಮಾತು ಹೇಳ್ತೇನೆ. ನಿನ್ನೆ first time, for the very first time ಎಲ್ಲ ನಾನು ದಾಖಲಾತಿಗಳನ್ನ ಕಲೆ ಹಾಕಿ 3-4 ಗಂಟೆಗಳ ಕಾಲ ಸುದೀರ್ಘವಾಗಿ ಕಣ್ಣಾರೆ ನೋಡಿದ್ದೀನಿ. ಒಂದು ಮಾತು ನಾನು ಮೇಲ್ನೋಟಕ್ಕೆ ಹೇಳ್ತೀನಿ, ಯಾಕೆಂದರೆ ನಾನು ಇದ್ರ ಬಗ್ಗೆನೇ ವಿಶೇಷವಾಗಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಇವತ್ತು ಕೋರ್ಟಲ್ಲಿದೆ, ಸ್ಟೇ ಬರೋವರೆಗೂ ನಾನು ಒಂದು ವರ್ಡ್ ಮಾತಾಡಬಾರ್ದು ಅಂತಕ್ಕಂಥ ನಿರ್ಧಾರ ಮಾಡಿದ್ದೀನಿ. ಆದರೂ ಕೂಡ ಒಂದು ಮಾತು ಹೇಳ್ತೇನೆ. ಏನು 46 ಎಕರೆ ಜಮೀನು ಸನ್ಮಾನ್ಯ ಕುಮಾರಣ್ಣ ಅವರು ಅಂದು 85, 86, 87, 88 ಆ ಇಸ್ವಿನಲ್ಲಿ ರೈತರಿಂದ ಖರೀದಿ ಮಾಡಿರ್ತಕ್ಕಂಥ ಜಮೀನದು. ಅದರಲ್ಲಿ ಸರ್ವೆ ನಂಬರ್ 7, ಸರ್ವೆ ನಂಬರ್ 8, ಸರ್ವೆ ನಂಬರ್ 9 ಇವು ಪಿ ನಂಬರ್ ಜಮೀನುಗಳು. ಅಂದರೆ ಪೋಡಿ ಆಗದೆ ಇರತಕ್ಕಂಥ ಜಮೀನು, ಪೆಂಡಿಂಗು. ಇದನ್ನ ಅವತ್ತು ತಗೊಳ್ಳಿಕ್ಕೆ ಅವಕಾಶ ಇತ್ತು, 15 ವರ್ಷದ ಹಿಂದೆವರೆಗೂ ಅವಕಾಶ ಇತ್ತು ಪಿ ನಂಬರ್ ಜಮೀನು ಖರೀದಿ ಮಾಡಲಿಕ್ಕೆ. ಈಗ ಪೋಡಿ ದುರಸ್ತಿ ಮಾಡಿ ಬಂದೋಬಸ್ತ್ ಮಾಡಿ ಎಲ್ಲಿ ಯಾವ ಸರ್ವೆ ನಂಬರಲ್ಲಿ ನಮ್ಗೆ ಎಷ್ಟು ಬರಬೇಕು ಅಂತಕ್ಕಂಥ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರ. ನಮಗೆ ಸರ್ವೆ ನಂಬರ್ 7ರಲ್ಲಿ ನಾವು ಅನುಭವದಲ್ಲಿರ್ತಕ್ಕಂಥದ್ದು, ನಮಗೆ 5 ಎಕರೆ 19 ಕುಂಟೆ RTC ಇರ್ಬೋದು, ಪಾಣಿ ನಮ್ಮ ಹೆಸರಲ್ಲಿದೆ. 1 ಎಕರೆ ಮಾತ್ರ ನಾವು ಅನುಭವದಲ್ಲಿದ್ದೀವಿ ಫಿಸಿಕಲಿ. ಇನ್ನು ಮಿಕ್ಕಿದ 4.5 ಎಕರೆ ನಾವು ಅನುಭವದಲ್ಲಿಲ್ಲ, ನಮಗೆ ಗೊತ್ತಿಲ್ಲ. ಇದು ಪೋಡಿ ದುರಸ್ತಿ ಮಾಡಿದ್ರೆ ತಾನೇ ನಮ್ಗೆ ಗೊತ್ತಾಗ್ಲಿಕ್ಕಾಗೋದು. ಆಮೇಲೆ ಅವತ್ತು ರೈತರ ಹತ್ರ ಏನು ಜಮೀನು ಖರೀದಿ ಮಾಡಿದ್ವಿ, ಅವ್ರೇನು ಬೌಂಡ್ರಿ ಸೆಟ್ ಮಾಡ್ಕೊಂಡಿದ್ರು ರೈತರು, ಆ್ಯಸ್ it is continuation ನಾವು ಅಲ್ಲಿ ಇರ್ತಕ್ಕಂಥದ್ದು ಬಿಟ್ಟರೆ ಅರ್ಧ ಇಂಚು ನಾವು ಇನ್ನೊಂದು ಬೌಂಡ್ರಿಗೆ ಹೋಗಿ ಬೇಲಿ ಹಾಕ್ದಂಥವ್ರಲ್ಲ ಕುಮಾರಣ್ಣ ಅವರು.
ಎಷ್ಟೋ ಜನಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ಕುಮಾರಣ್ಣ ಸಾಗುವಳಿ ಚೀಟಿ ಕೊಡಿಸಿದಂಥವ್ರು. 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಅವರು ಗೊತ್ತಿರಲಿಲ್ಲವೇ ಇದನ್ನು ಸರಿಪಡಿಸ್ಕೊಳ್ಳೋಕ್ಕೆ? ಪೋಡಿ ದುರಸ್ತಿ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದೀವಿ, ಇಲ್ಲಿವರೆಗೂ ಮಾಡಿಲ್ಲ. ಮೊನ್ನೆ ನೋಟಿಸ್ ಸರ್ವ್ ಆಗಿಲ್ಲ ನಮಗೆ, ಒಂದು ಎಕ್ಸ್ಪ್ಲನೇಷನ್ ಕೇಳಬೇಕು. ನೋಟಿಸ್ ಸರ್ವ್ ಆಗ್ತೀರಾ? ತರಾತುರಿಯಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಏನು SIT ರಚನೆ ಆಗಿತ್ತು, ಬಂದು ಕೋರ್ಟಿನ ಆದೇಶದ ಮೇಲೆ it is a pure trespassing, ಕಾನೂನು ಬಾಹಿರ ಅದು. ಆಮೇಲೆ DC ಹೇಳ್ತಾರೆ 14 ಎಕರೆ ಇವತ್ತು ಜಮೀನು ಒತ್ತುವರಿಯಾಗಿದೆ ಸರ್ಕಾರಿ ಜಮೀನು ಅಂದರೆ, on what basis are you talking? Is it not a confidential matter? ಯಾವ 14 ಎಕರೆ ಒತ್ತುವರಿಯಾಗಿದೆ? ಇವತ್ತು ಕಾಲ ಹೇಗಿದೆ ಅಂದರೆ ಸಮಾಜ ಆರೋಪ ಬಂದ ತಕ್ಷಣ ಅಪರಾಧಿ ಮಾಡ್ತಾರೆ ಇವತ್ತು. ಅದರ ಒಳಗಡೆ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಆ ಡೀಟೇಲಿಂಗು, ಡೆಪ್ತ್ ಅನಾಲಿಸಿಸ್ ಯಾರೂ ಮಾಡಲಿಕ್ಕಿಲ್ಲ ಇವತ್ತು. ರೀಲ್ಸ್ ಕಾಲ, ಶಾರ್ಟ್ಸ್ ಕಾಲ. ಈಗೇನು ಅಂತಿಮವಾಗಿ ಕುಮಾರಣ್ಣವರ ಒಂದು ವ್ಯಕ್ತಿತ್ವಕ್ಕೆ ಮಸಿ ಬಳಿಬೇಕು, ಕಪ್ಚುಕ್ಕೆ ತಗೊಬರ್ಬೇಕು, ಅಷ್ಟೇ ಅಲ್ವಾ ಅಂತಿಮ? ಇದರಿಂದ ಯಾರ್ಯಾರಿದ್ದಾರೆ, ಏನೇನಿದೆ ಅಂತಕ್ಕಂಥದ್ದು ಇವತ್ತು ನಾನು ಚರ್ಚೆ ಮಾಡಲ್ಲ. ಎಲ್ಲವೂ ಕೂಡ ಸರ್ವೆ ಮ್ಯಾಪ್ ರೆಡಿ ಆಗಿದೆ. ನಿನ್ನೆ ಫಸ್ಟ್ ಟೈಮ್ ಇವ್ರು ಬಂದು ಇವೆಲ್ಲ ಏನು ಮಾಡ್ಕೊಂಡು ಹೋದ್ರಲ್ಲ ಸರ್ಕಾರದವರು, ಪಾಪ ರೆಡ್ ಫ್ಲಾಗ್ ಇಟ್ಟು ಹೋದ್ರಲ್ಲ, ಫಸ್ಟ್ ಟೈಮ್ ಟೋಟಲ್ ಸ್ಟೇಷನ್ ಮಾಡಿಸಿದ್ದೀನಿ. ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಎಲ್ಲೆಲ್ಲಿ ಏನೇನಿದೆ ಇಂಚ್ ಇಂಚ್ ಮಾಹಿತಿ ಕೊಡ್ತೀನಿ. Everything I will speak, but press meet ಕರಿತೀನಿ ಇದಕ್ಕೋಸ್ಕರನೇ. ಬಟ್ ಸ್ಟೇಗೆ ಹಾಕಿದ್ದೀವಿ, ಅದ ನಂತರ ನಾನು ಮಾತಾಡ್ತೀನಿ, ನಾನು ಎಲ್ಲ ಮಾತಾಡ್ತೀನಿ ಅಣ್ಣ.
ಕಾನೂನು ಬಾಹಿರ ಒಂದು ಇಂಚು ನೀವು ತಗೊಂಡಿಲ್ಲ.
ಸ್ಟೇಗೆ ಹಾಕಿದ್ದೀವಿ, ಅದು ಬಂದ ಮೇಲೆ ಎಲ್ಲವೂ ನಿಮ್ಮ ಮುಂದೆ ತೆರೆದ ಪುಸ್ತಕದ ರೀತಿ ಇಡ್ತೀನಿ, ಏನೂ ಮುಚ್ಚುಮರೆ ಇಲ್ಲ.
ಸರಿ, ಇವತ್ತು ಕರ್ನಾಟಕ ಬಂದಿದೆ, ಕನ್ನಡ ಸಂಘಟನೆಗಳು ಬಂದ್ಗೆ ಕರೆಯನ್ನು ಕೊಟ್ಟಿದ್ದಾವೆ. ಸೊ ಈ ಸಂದರ್ಭದಲ್ಲಿ
ಈಗ ಮೊನ್ನೆ ಬೆಳಗಾವಿಲಿ ನಡೆದಂಥ ಒಂದು ಘಟನೆ ಏನಿದೆ, ನಿಜಕ್ಕೂ ಕೂಡ ಎಲ್ಲ ಕನ್ನಡಿಗರು ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ. ನಾವು ತಲೆ ತಗ್ಗಿಸ್ತಕ್ಕಂಥದ್ದಂದರೆ ತಲೆ ತಗ್ಗಿಸ್ತಕ್ಕಂಥದ್ದಕ್ಕೆ ಮಾಡಿದ್ದಾರೆ, ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇವತ್ತು. ಆದರೆ ಒಂದು ಹೇಳ್ತೇನೆ, ಕನ್ನಡಿಗರು ಅತ್ಯಂತ ಸ್ವಾಭಿಮಾನಿಗಳು. ಸ್ವಾಭಿಮಾನ ಕೆರಳಿದಾಗ ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗಿ ಆ ಸ್ವಾಭಿಮಾನ ಉಳಿಸ್ಕೊಳ್ತಕ್ಕಂಥದ್ದು ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ಇವತ್ತು ಕನ್ನಡ ಪರ ಸಂಘಟನೆಗಳು ಇವತ್ತೇನು ಬಂದನ್ನು ಕರೆದಿದ್ದಾರೆ, ಇವತ್ತು ಅವರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡಬೇಕು, ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಹಮತ ಇದೆ. Thank you.
Thank you.